ಸರ್, ಹಿಂಗೆ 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 ಬನ್ನಿ, ಹಿಂಗೇನೆ ಹಿಂಗೇನೆ ಹೋಗಿ.
ಇಲ್ಲಿ ಹೋಗ್ಬೋದಾ?
ಹ್ಞೂ, ಹೋಗಿ ಹೋಗಿ ಒಳಗಡೆ.
ದಪ್ಪ ದಪ್ಪ ಆಯ್ತಾ?
ನೋಡಿ ಸರ್, ಇಲ್ಲಿ ಬರ್ತು ನೋಡಿ ನೋಡಿ ನೋಡಿ, ಇಲ್ಲೇ ಬರ್ತು ನೋಡಿ ಇಲ್ಲಿ.
ಚೀಲ ಕೊಡಿ ಒಂದು.
ಸರ್.
ಯಾವ್ದು ಗುರು, ಕೆರೆವಾ?
ಏಯ್ ಇರಿ ಸರ್.
ಬಾಬು.
ಕೆರೆವ?
ಹಾಂ, ಚೀಲ ಚೀಲ ಕೊಡಿ ಒಂದು.
ಸರ್, ಚೀಲನಾ?
ಏನು ಹಿಂಗೆ ಓಡಾಡ್ತದೆ? ಈ ಕಡೆ ಈ ಕಡೆ ಹೋಯ್ತು ನೋಡು.
ಇಲ್ಲ, ಇಲ್ಲೋಯ್ತು.
ಹಿಂಗೆ ಬಂದ್ಬಿಡೋದು ಕಣಪ್ಪ. ಆಮೇಲೆ ಪಕ್ಕ ಕೆರೆ ಅವ ಗುರು.
ಹಾಂ, ಇಲ್ಲೇ.
ಹಾಂ.
ಸರ್, ಇಲ್ಲೆಲ್ಲ ಬಿಡ್ತು, ಬಿಟ್ಟಾಗ ನಾವು ಒಳಗಡೆ ಬರ್ಬೇಕು. ಚೀಲ ಎತ್ಕೊಬಮ್ಮ.
ಕೊಡಿ ಕೊಡಿ.
ಬಾಟ್ಲಿಲ್ವಾ ಗುರು?
ಹಾಂ.
ಬಾಟ್ಲಿಗೆ ಹಾಕೋ.
ಸರ್, ತಗೊಬನ್ನಿ ಸ್ವಲ್ಪ ತೋರ್ಸಪ್ಪ.
ಚೀಲ ಬೇರೆ ಕೊಡ್ತೀರಾ?
ಯಾರೋ ಬ್ಯಾಗ್ ಕೊಡಮ್ಮ.
ಏ, ಅದು ಆ ಥರನೇ ಇದೆ.
ಬೇಡ, ಹಾಕೊಳ್ಳೋಣ.
ಅದ್ರೊಳಗೆ ಹಾಕೊಳ್ಳಿ ಕೊಟ್ಬಿಡು.
ಕೊಡಿ ಕೊಡಿ, ಬಂತು.
ಎಲ್ಲ ಕೊಡಿ ಕೊಡಿ.